ಮಾತಾಡ್ಬೋದಾ? ಆತ್ಮೀಯ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಏನಿವತ್ತು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯಿಂದ ನಾವೊಂದು ಪತ್ರಿಕೆ ಹೇಳಿಕೆ ಕೊಡಬೇಕಂತ ಇವತ್ತು ಒಂದು ಸಣ್ಣದಾಗಿ ಸೇರ್ಕೊಂಡಿದ್ದೀವಿ. ವಿಚಾರ ಏನಂದ್ರೆ, ರೈತ ಸಂಘಟನೆಯ ಹೆಸರಿನಲ್ಲಿ ಅಧಿಕಾರಿಗಳಿಗೆ ತೊಂದರೆ ನೀಡುತ್ತಿರುವುದು, ಬೆದರಿಸುವುದು, ರೋಲ್ ಕಾಲ್ ಮಾಡ್ತಿರುವ ಬಗ್ಗೆ. ನಾರಾಯಣಗೌಡ ಅಂತ ತಾಲೂಕು ಕೋಲಾರ ತಾಲೂಕಿನ ಆತ ರೈತ ಮುಖಂಡ ಬಂದು ಸ್ವಯಂ ಘೋಷಿತ ರೈತ ಸಂಘಟನೆಯ ಉಪಾಧ್ಯಕ್ಷ ಅಂತ ಹೇಳ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲೇ ಒಂದು ಹೋರಾಟ ಆತನಿಂದ ನಾವು ಕಂಡಿಲ್ಲ, ನೋಡಿಲ್ಲ. ಕೋಲಾರ ಜಿಲ್ಲಾನ ಅಡ್ಡ ಮಾಡಿಕೊಂಡು ಅದರಲ್ಲಿ ಪ್ರತ್ಯೇಕವಾಗಿ ಮುಳಬಾಗಿಲನ್ನ ಮೆನ್ಷನ್ ಮಾಡಿಕೊಂಡು ಇಲ್ಲಿರೋ ಪಾಪ ತಾಲೂಕು ಅಧ್ಯಕ್ಷನ ಯಾರೋ ಕೆಲವರು ಮಾಡಿದ್ದಾರೆ ತಾಲೂಕಿನ ಪದಾಧಿಕಾರಿಗಳನ್ನ, ಅವ್ರಿಗೂ ಗೊತ್ತಿಲ್ದಿರೋ ಒಂದು ಲೆಟ್ರೇಟ್ ಮಾಡ್ಕೊಂತಾನೆ ಆತ್ನೆ. ಇಲ್ಲಿಗೆ ಬರ್ತಾರೆ, ಒಂದು ಹತ್ತು ಜನ ಹದಿನೈದು ಜನ ಕರ್ಕೊಂಡು ಹೋಗ್ತಾರೆ, ಒಂದು ತಾಲೂಕು ಒಂದು ಆಫೀಸ್ ಹತ್ರ ಹೋಗ್ತಾರೆ, ಒಂದು ಮನವಿಯನ್ನು ಕೊಡ್ತಾರೆ, ರೋಲ್ ಕಾಲ್ ಮಾಡೋದು ಶುರು ಮಾಡಿದ್ದಾರೆ. ಒಂದು ಎರಡಲ್ಲ, ಪ್ರತಿ ದಿನಾನು ಒಂದು ಮನವಿಯನ್ನು ಕೊಡ್ತಾ ಇರ್ತಾರೆ. ಹೈವೇ ಬಂದು ಅಂತಾನೆ, ಮತ್ತೆ ಹೋಗ್ಬಿಟ್ಟು ರಸ್ತೆ ಕೆಲಸಗಳಾಗ್ತಾ ಇಲ್ಲ ಅಂತಾನೆ, ಆ ಜಮೀನು ಒತ್ತುವರಿ ಆಗಿದೆ ಅಂತಾನೆ, ಅಲ್ಲಿ ಹೋಗಿ ಮನವಿ ಕೊಡ್ತಾನೆ. ಪ್ರತಿಯೊಂದು ಜಾಗದಲ್ಲೂ ಒಂದು ಮನವಿ ಕೊಡೋದು, ಆತ್ನೇನಾದ್ರು ಕೊಟ್ರೆ ಮುಗಿಬಿಡೋ ಮುಗಿಸ್ಬಿಡೋದು. ಮತ್ತೆ ಅದನ್ನ ಪ್ರಶ್ನೆನೇ ಇಲ್ಲ, ಏನಾಗಿದೆ ಎತ್ತಾಗಿದೆ ಇವೆಲ್ಲ ಏನೂ ಇಲ್ಲ, ಬರೀ ರೋಲ್ ಕಾಲ್. ಅಧಿಕಾರಿನ ಎದುರಿಸೋದು, ಒಂದು ಮನವಿ ಕೊಡೋದು, ಆತ್ನೇನಾದ್ರು ಗಿಟ್ಪಾಟ್ ಮಾಡ್ಕೊಡೋದು. ಗೊಬ್ಬರದ ಅಂಗಡಿಗೆ ಹೋಗ್ತಾನೆ, ಈ ಇದು ಎಕ್ಸ್ಪೈರ್ಡ್ ಆಗಿದೆ, ಇದು ಮತ್ತೆ ಇದು ಆ ಯಾವುದು ಕಳಪೆ ಕಳಪೆ ಒಂದು ಮೆಡಿಸಿನ್ ಅಂತ ಹೇಳ್ತಾನೆ. ಆ ಅಂಗಡಿ ಅವ್ರ ಹತ್ರ ಹೋಗ್ತಾನೆ, ಆತನ ಮತ್ತೆ ಆತನ ಅಂಗಡಿ ಮೇಲೆ ಯಾವುದೇ ಒಂದು ಕ್ರಮ ಜರುಗಿಸಲ್ಲ. ಆತನ ಮೇಲೆ ಏನು ಅವ್ರ ಕಮಿಟ್ಮೆಂಟ್ ಆದ್ರೆ ಮತ್ತೆ ಅದನ್ನ ಬಿಟ್ಬಿಡ್ತಾನೆ. ಯಾವ್ದಾದ್ರು ಇಲಾಖೆಯಲ್ಲಿ ತಿಂಗಳಿಗೆ ಏನಾದ್ರೂ ಅವ್ರು ಮಾಮೂಲಿ ಕೊಟ್ಟಿಲ್ಲ ಅಂದ್ರೆ ಅಲ್ಲೊಂದು ಆತನ ಮೇಲೆ ಒಂದು ಮನವಿ ಕೊಡ್ತಾನೆ, ಮುಗ್ಬಿಡ್ತಾನೆ. ನೀ ನಾನು ನೇರವಾಗಿ ನಾರಾಯಣ ಗೌಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು, ಎಷ್ಟು ನೀವು ಹೋರಾಟಗಳು ಮಾಡಿದ್ದೀರಾ, ಎಷ್ಟು ಜನಕ್ಕೆ ನೀವು ರೈತರಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಭೂಮಿ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಮನೆಗಳನ್ನು ಒದಗಿಸ್ಕೊಟ್ಟಿದ್ದೀರಾ, ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬರ್ಬೇಕಂತ ಈ ಮುಖಾಂತರ ನಾನು ಅವ್ರಿಗೆ ನೇರವಾಗಿ ಪ್ರಶ್ನೆ ಆಗ್ತಾ ಇದ್ದೀನಿ. ನೀನು ನಿಜವಾದ ಹೋರಾಟಗಾರನಾಗಿದ್ರೆ ಬನ್ನಿ, ಮೀಡಿಯಾದ ಸಮ್ಮುಖದಲ್ಲಿ ಮುಖಾಮುಖಿ ಚರ್ಚೆ ಮಾಡೋಣ. ನಿನ್ನ ಹೋರಾಟಗಳ ಹಾದಿ ಏನಿದೆ, ನಿನ್ನ ದಾರಿ ಯಾವ ರೀತಿ ಹೋಗ್ತಾ ಇದೆ, ತಾಲೂಕು ಅಧಿಕಾರಿಗಳನ್ನ ಒಳ್ಳೆ ಕೆಲಸ ಮಾಡಬೇಕು, ರೈತರ ಕೆಲಸಗಳು ಸುಮಾರು ವರ್ಷಗಳಿಂದ ಬಿದ್ದೋಗಿದೆ, ಹಾಳು ಬಿದ್ದಿದೆ, ಅಂತ ಕೆಲಸಗಳು ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಆ ಒಳ್ಳೆ ಕೆಲಸಗಳು ಮಾಡೋ ಹೋಗೋರ್ನ ಅವ್ರಿಗೆ ಅಡ್ಡಿ ಹಾಕೋದು ಏನಪ್ಪ ಇವೆಲ್ಲ ನಿನ್ ಕೆಲ್ಸಗಳು, ಇವೆಲ್ಲ ಸರಿ ಇಲ್ಲ. ಕೋಲಾರ ಜಿಲ್ಲೆಯಿಂದ, ಅದು ಮುಳಬಾಗಲ್ ತಾಲೂಕಿನಲ್ಲಿ ಹೋರಾಟದ ತವರೂರು ಇದು. ನಾವೆಲ್ಲ ಹೋರಾಟಗಾರ ಇನ್ನ ಜೀವಂತವಾಗಿದ್ದೀವಿ, ನಮ್ಮ ಇತಿಹಾಸ ಇದೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕು ಸುಮಾರು ಜನ ಅನೇಕ ಜನ ಮುಖಂಡರು ಇದ್ದಾರೆ, ದಲಿತ ಮುಖಂಡರು. ಯಾವುದೇ ಒಂದು ಇಲಾಖೆ ಹತ್ರ ಹೋಗ್ಬಿಟ್ಟು ರೋಲ್ ಕಾಲ್ ಇಲ್ಲ. ಇವತ್ತು ಹಸಿರು ಸಾಲ್ವೆ ಹಾಕೊಂಡು ನೀವು ರೋಲ್ ಕಾಲ್ ಇಲ್ದಿದ್ದೀರಾ.
ಇದು ಸಮಂಜಸ ಅಲ್ಲ, ಇದು ನಿಮ್ಗೆ ಶೋಭೆ ಅಲ್ಲ. ಇವೆಲ್ಲ ಬಿಟ್ಬಿಡಿ, ಒಳ್ಳೆ ಕೆಲ್ಸಗಳು ಮಾಡೋರ್ಗೆ ಅವಕಾಶ ಮಾಡ್ಕೊಡಿ. ಇಂಥ ಒಂದು ಪುರಾರಿ ಕೆಲ್ಸಗಳು ಮಾಡ್ಕೊಂಡು ನೀನು ಪದೇ ಪದೇ ಈ ಒಂದು ಸ್ಟೇಟ್ಮೆಂಟ್ ಮಾಡ್ಕೊಂಡು ಜನರಿಗೆ ತೊಂದರೆಯನ್ನು ನೀಡ್ತಾ ಇದ್ರೆ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಅನೇಕ ವರ್ಷಗಳಿಂದ ರೈತರ ಸಮಸ್ಯೆಗಳು ತಾಲೂಕು ಆಫೀಸಲ್ಲಿ ಸೆಡ್ ಇದು ಬಿದ್ದಂಗೆ ಬಿದ್ದಿದೆ, ಲಾಟ್ಗಳು ಲಾಟ್ಗಳು ಬಿದ್ದಿದೆ. ಎಷ್ಟು ಸಮಸ್ಯೆ ಬಗೆಹರಿಸಿದಿರ? ತಾಲೂಕು ಆಫೀಸಲ್ಲಿ ಯಾವುದೋ ಒಂದು ಆವಾಗ ಕೆಲವರು ಇವ್ರಿಗೆ ಇವರಿದ್ರು, ಏಜೆಂಟ್ಗಳಿದ್ರು, ಕೆಲವು ಅಧಿಕಾರಿಗಳನ್ನ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿದ್ದಾರೆ. ಅವ್ರ ಕೈಯಿಂದಾನೇ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಅವನ್ನೇ ಕರ್ಸ್ಕೊಂಡು ಸ್ಟೇ ಮತ್ತೆ ಇದ್ ಮಾಡ್ಕೊಟ್ರೆ. ಮೊನ್ನೆ ತಾನೇ ಸುಣ್ಣ ಬಣ್ಣ ಅಂತ ಒಂದು ಇದು ತಹಸೀಲ್ದಾರ್ ಒಬ್ಬ ನಮ್ಮ ಯಾರು ಇದಕ್ ಮುಂಚೆ ಇದ್ರಲ್ಲ, B R Muniyantappa, B R ಮುನ್ನೆ ಮುನಿಯಂಟಪ್ಪ ಅವರಿದ್ದಾಗ ತಹಸೀಲ್ದಾರ್ ಯಾವ್ದೋ ಒಂದು ಸಬ್ಜೆಕ್ಟ್ ಎತ್ಕೊಂಡು ಹೋಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸುಣ್ಣ ಬಣ್ಣ ಹಾಕ್ತಾರೆ. ಇಪ್ಪತ್ತೈದು ಲಕ್ಷ ಆಗತ್ತ ಅದಕ್ಕೆ? ಐದು ಲಕ್ಷನೂ ಖರ್ಚು ಮಾಡಿರಲ್ಲ. ನೀನ್ ಕಾಂಟ್ರಾಕ್ಟ್ ಏಜೆಂಟಾ, ನೀನ್ ರೈತ ಮುಖಂಡನ, ನೀನ್ ಹೋರಾಟಗಾರನ? ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀನ್ ಹೋರಾಟ ನಿಜವಾದ ಹೋರಾಟ ಹಾದಿಯಲ್ಲಿದ್ರೆ ಬಾಪ, ಇಲ್ಲ ಅಂದ್ರೆ ವಿನಾಕಾರಣ ನೀನು ಇದೇ ತರ ನೀನು ಸ್ಟೇಟ್ಮೆಂಟ್ ಮಾಡ್ಕೊಂಡು ಪ್ರತಿದಿನ ಹೋರಾಟ ಹೋರಾಟ. ಎಷ್ಟು ಜನ ನಿನ್ ಜೊತೆಯಲ್ಲಿ ರೈತರಿದ್ದಾರೆ, ನನ್ಗೆ ಗೊತ್ತಿರೋ ಎಷ್ಟೋ ಜನ ಈ ತಾಲೂಕಿನಲ್ಲಿ, ನಿನ್ಗೆ ಜಿಲ್ಲೆಯಲ್ಲಿದ್ದಾರೆ, ಈ ತಾಲೂಕಲ್ಲಿದ್ದಾರೆ. ಎಷ್ಟು ಜನಕ್ಕೆ ನೂರ್ ಎಕರೆ ಅಲ್ಲಿ ಅಕ್ರಮ ಅಕ್ರಮ ಆಗಿದೆ, ಐವತ್ತು ಎಕರೆ ಇಲ್ಲಿ ಭೂಮಾಲಕರು ಹಂಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೀಯಾ? ನಿಮ್ ಜೊತೆಯಲ್ಲಿ ಅವ್ರಿಗೆ ಯಾರ್ಯಾರು ಒಂದ್ ಎಕರೆ ಎರಡು ಎಕರೆ ಮಾಡ್ಕೊಟ್ಟಿದ್ಯಾ? ಹಾಕು ಫಿಫ್ಟಿ ಸೆವೆನ್ ಹಾಕು ಮೇಡಮ್. ಈ ತರ ಇಲ್ಲ ಯಾರಿದ್ರೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಹೋಗ್ಬಿಟ್ಟು ಈ ತರ ನಮ್ಮ ಕಡೆಯಿಂದ ಒಂದು ನಾಲ್ಕು ಜನ ರೈತರಿಗೆ ಆ ಫಿಫ್ಟಿ ಸೆವೆನ್ ಹಾಕ್ಸಿದ್ದೀನಿ, ನಮ್ಮವ್ರಿಗೆ ಒಂದು ಜಮೀನು ಅಷ್ಟು ಮಾಡ್ಕೊಡು, ಇಲ್ಲ ಜೊತೆಯಲ್ಲಿರೋರ್ಗೆ ಮನೆಗಳಿಲ್ಲ, ಒಂದು ನಾಲ್ಕು ಜನಕ್ಕೆ ಮನೆಗಳು ಇಸ್ಕೊಡು. ಇವು ಬಿಟ್ಬಿಟ್ಟು ನೀನು ನಿನ್ನ ಒಂದು ಸ್ವಾರ್ಥಕ್ಕೆ ಅವನು ಬರೀ ಬಲಿಪಶುಗಳು ಮಾಡ್ಕೊಂಡು ನಮ್ಮ ತಾಲೂಕಿನ ರೈತ ಮುಖಂಡರನ್ನ ನೀನು ಇಂಪ್ರೂವ್ಮೆಂಟ್ ಆಗ್ತಾ ಇದೀಯ. ನಿನ್ನ ಒಂದು ಬೆಳವಣಿಗೆ ನಮ್ಗೇನು ತೊಂದರೆ ಇಲ್ಲ. ಆದ್ರೆ ಅಧಿಕಾರಿಗಳನ್ನ ಬೆದರಿಸೋದು, ನಿಷ್ಠಾವಂತ ಅಧಿಕಾರನ ಫ್ರಾಡ್ ಅವರಿದ್ರೆ ಅವ್ರ ಶಿಕ್ಷೆಗೆ ಅನುಭವಿಸ್ಲಿ, ನಮ್ಗೆ ಬೇಕಾಗಿಲ್ಲ. ಆದ್ರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಕೆಲಸ ಮಾಡೋರ್ಗೆ ತೊಂದರೆ ಮಾಡಬಾರ್ದಂತ ಈ ಮೂಲಕ ನಾನು ಒಂದು ಕರೆಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಸವಾಲಾಗಿ ನೀವು ಸ್ವೀಕರಿಸಿ ಮುಂದೆ ಒಂದು ದಿನ ನಿಗದಿಪಡಿಸಿ ಬರಲೇಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನೀನು ಇದೇ ತರ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇದ್ರೆ ಕೆಲವು ಯೂಟ್ಯೂಬ್ ಅನ್ನ ಪ್ರೆಸ್ಸು ಕೆಲವರು ಅದಕ್ಕೆ ಇದ್ದಾರೆ. ಅವ್ರ ಕೆಲಸ ಏನಂದ್ರೆ ಏನೇ ಒಂದು ಸ್ಟೇಟ್ಮೆಂಟ್ ಆಗ್ಲಿ, ಬೆಳಗ್ಗೆ ಎದ್ದ ತಕ್ಷಣ ನಾರಾಯಣ ಗೌಡ ಒಂದು ಸ್ಟೇಟ್ಮೆಂಟ್, ಒಂದಿನ ಆ, ಏನೋ ಟಮಾಟೊ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಬದನೆಕಾಯಿ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಮಣ್ಣು ಇಟ್ಕೊಂಡಿರ್ತಾನೆ. ಆಯ್ತಪ್ಪ, ನೀನ್ ಎಲ್ಲ ಇಟ್ಕೊಂತೀಯ, ಎಷ್ಟು ಬಗೆಹರಿಸಿದೀಯ?
ಇದೇ ನನ್ನ ಪ್ರಶ್ನೆ. ಸವಾಲಾಗಿ ಸ್ವೀಕರಿಸಿ ನೀನು ಬಂದು ನೆಕ್ಸ್ಟ್ ನಮ್ಮ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಮುಖಾಮುಖಿ ಚರ್ಚೆ ಬರ್ಬೇಕಂತ ಹೇಳ್ತಾ ಇದ್ದೀನಿ. ಇಲ್ಲವಾದಲ್ಲಿ ನಿನ್ನ ಇನ್ನ ಈ ಡೂಪ್ಲಿಕೇಟ್ ಹೋರಾಟಗಳು ಬಿಡಬೇಕು, ಇಲ್ಲ ನೀನು ಬರಬೇಕು. ಎರಡರಲ್ಲೊಂದು. ಇದು ಎರಡೂ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹಾಗೂ ಇನ್ನ ಇತರೆ ಸಂಘಟನೆ ಕರ್ಕೊಂಡು ನಿನ್ನ ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ. ಈ ಮೂಲಕ ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಅಧಿಕಾರಿ ವರ್ಗದಿಂದ ಏನಾದರೂ ನಿಮಗೆ ಆರೋಪ ಮಾಡಿದಾರ ನಿಮ್ಮ ನಿಮ್ಮ ಅವ್ರ ವಿರುದ್ಧವಾಗಿ?
ಯಾವೊಬ್ಬ ಅಧಿಕಾರಿನೂ ಇಲ್ಲ. ನಾವ್ ಯಾವ್ದಾದ್ರು ಕೆಲ್ಸಕ್ಕೆ ಹೋದಾಗ ಅವರೇ ಹೇಳ್ತಾರೆ, ಏನ್ ಸರ್ ನಾವ್ ಮಾಡೋದು, ಒಳ್ಳೇದ್ ಮಾಡೋದಕ್ಕೆ ಫೈಲ್ಗಳು ಬರ್ತವೆ ನಮ್ಮ ಹತ್ರ, ಆ ಫೈಲ್ ಮುಟ್ಬೇಕಂದ್ರೆ ಭಯ ಆಗತ್ತೆ. ಯಾರೋ ಒಬ್ಬನ ಫೈಲ್ ಎತ್ಕೊಂಡ್ ಬರ್ತಾರೆ, ಅವರೇ ರೈತ ಸಂಘಟನೆಯವರೇ ಬರ್ತಾರೆ, ಅವರೇ ಬರ್ತಾರೆ, ಅವರೇ ಕೊಡ್ತಾರೆ. ಅದ್ ಮಾಡಿಲ್ಲ ಅಂದ್ರೆ ಅದು ಮಾಡಬಾರ್ದು ಅನ್ನೋದು. ಈಗ ಒಬ್ಬ ಭೂಮಾಲೀಕನಿಂದ ಅನೇಕ ಜನ ಬಡವರ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಹಾಗಾಗಿ ಯಾರೇ ಅಧಿಕಾರಿ ಆಗಿರ್ಲಿ, ತಪ್ಪು ಮಾಡಿದ್ರೆ ಉಪ್ಪು ತಿಂದವ್ರ ದಪ್ಪಿಗೆ ನೀರು ಕುಡಿಯಲೇಬೇಕು. ತಪ್ಪು ಮಾಡಿದ್ರೆ ಶಿಕ್ಷೆ ಒಳಗ ಒಳಪಡಿಸ್ಲಿ, ನಮ್ಗೆ ಅದರಲ್ಲಿ ಅಭ್ಯಂತರ ಇಲ್ಲ. ಹಾಗಾಗಿ ನಾವೇ ಹೋರಾಟ ಮಾಡೋರೆ ತಪ್ಪು ಮಾಡೋದು, ತಪ್ಪು ಮಾಡಿಸೋದು ಅಧಿಕಾರಿಗಳ ಹತ್ರ ಹೋಗೋಣ ತಪ್ಪಲ್ವಾ? ಅದೇ ರೀತಿ ಇಂದು ಜಾಸ್ತಿ ರೋಲ್ ಕಾಲ್ ಅನ್ನೋದು ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ, ಅನೇಕ ಜನ ಮಿತ್ರರು ಇದ್ದಾರೆ. ಯಾವುದೇ ಒಂದು ಇಲಾಖೆ ಇವತ್ತು ನಾವೊಂದು ನಾನ್ ಚ- ಒಂದು ಮೂವತ್ತು ವರ್ಷದ ಹಿಂದೆ ದಲಿತ ಸಂಘಟನೆಯವರು ಯಾರೋ ಕೆಲವರಿದ್ರು, ಎಲ್ಲರೂ ಇಲ್ಲ, ಕೆಲವರಿದ್ರು. ಆಫೀಸ್ಗಳ ಹತ್ರ ಹೋಗೋದು ಏನೋ ಐನೂರು ಸಾವಿರಕ್ಕೂ ಹೋಗ್ತಾ ಇದ್ರು. ಸರ್, ಇವತ್ತು ಅವೆಲ್ಲ ಈಗ ಬಿಟ್ಬಿಟ್ಟಾರೆ. ಯಾವುದೇ ಒಬ್ಬ ದಲಿತ ನಾಯಕ ಆ, ಹೋಗ್ಬಿಟ್ಟು ಆಫೀಸ್ಗಳ ಹತ್ರ ಬೆದರಿಸೋದು ಇವೆಲ್ಲ ಬಿಟ್ಬಿಟ್ಟಿದ್ದಾರೆ. ಇವತ್ತು ಹಸಿರು ಸಾಲ್ವೆ ಹಾಕೊಂಡು, ಹಸಿರು ಅಂದ್ರೆ ದೇಶದ ಉಸಿರು. ನೀವು ರೈತ ಅಂದ್ರೆ ಬ- ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಅಂತ ರೈತ ಒಂದು ಏನು ಜೆಂಡಾನ್ ಇಟ್ಕೊಂಡು ಕಂಡವ ಹಾಕೊಂಡು ರೋಲ್ ಕಾಲ್ ಗಿಳಿತಾರೆ, ಸೊಂಟಕ್ಕೆ ಕಟ್ಕೊಂಡಿರ್ತಾರೆ. ಬಾರ್ ಒಳಗಡೆ ಹೋದ್ರೆ ಸೊಂಟಕ್ಕೆ ಕಟ್ಕೊಂತಾರೆ, ಬಾರ್ ಈಚೆ ಬಂದ್ರೆ ಆ ಮೇಲ್ಗಡೆ ಹಾಕೋತಾರೆ, ಅದೇ ಅಧಿಕಾರಿ ಆಗ್ತದೆ. ಇವತ್ತು ನಾವು ಹೋರಾಟಗಾರರು, ನಮ್ಮ ನಮ್ದು ಮೊದಲೆಲ್ಲ ರೆಡ್ ಫ್ಲಾಗ್ಸು, ರೆಡ್ ಇದಿತ್ತು ಕಣ್ವಾಸು. ಇವತ್ತೆಲ್ಲ ಆ, ದಲಿತ ಸಂಘಟನೆಗಳ ಒಂದು ಒಗ್ಗಟ್ಟಿಂದ ಒಂದು ತೀರ್ಮಾನ ಪಡೆದಿದೆ, ಯಾವುದೇ ಆಗ್ಲಿ ಒಂದೇ ಜೆಂಡಾ ಇರಬೇಕು, ಒಂದೇ ಕಂಡವ ಇರಬೇಕು ಅಂತ. ಈಗ ನಾವೆಲ್ಲ ಅದನ್ನ ಎಲ್ಲಂದ್ರೆ ಅಲ್ಲಿ ಯೂಸ್ ಮಾಡಲ್ಲ. ಇವಾಗ ನಾನು ಒಂದು ಮಾಧ್ಯಮದ ಮಿತ್ರರ ಹತ್ರ ಕೂತ್ಕೊಂಡು ನಾನು ಹಾಕೋಬೇಕಾಗಿತ್ತು, ಬಟ್ ಅದನ್ನ ನಾವು ತೋರ್ಸ್ಕೊಳ್ಳೋದಲ್ಲ, ಮನದಲ್ಲಿರ್ಬೇಕು. ನಾವು ಕಂಡವ ಆಗಿರ್ಬೋದು, ನಮ್ಮ ಉದ್ದೇಶ ಆಗಿರ್ಬೋದು. ಹಾಗಾಗಿ ನಾನು ಈ ಈ ವಿಚಾರದಲ್ಲಿ ಆ, ಜಾಸ್ತಿ ಹೇಳಕ್ಕಾಗಿಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ಯಾಕೆ ಎಷ್ಟೋ ಜನ ಹೋರಾಟಗಾರರಿದ್ದಾರೆ, ಪುಟ್ಟಣ್ಣಯ್ಯ ಬನ ಅವರು ಇದ್ದಾರೆ, ಇನ್ನ ಬೇರೆ ಬೇರೆ ರೈತ ಸಂಘ ಇನ್ನೊಬ್ಬ ಸಂಘಟನೆ ಇದೆ.
ಬಡಗಲಪುರ ನಾಗೇಂದ್ರ ಅವರ ಕಮಿಟಿ ಇದೆ. ಯಾರಪ್ಪ ಬರ್ತಾರೆ, ಅವ್ರ ಕೆಲಸ ಆಯ್ತು, ಸ- ಸಂಬಂಧಪಟ್ಟ ರೈತರದ್ದು ಏನಾದ್ರು ಕಷ್ಟ ಇದ್ರೆ ಹೋಗಿ ಹೋಗ್ತಾರೆ, ಸಂಬಂಧಪಟ್ಟವರು ಮನವಿ ಕೊಡ್ತಾರೆ, ಕೆಲಸ ಮಾಡ್ಕೊಂತಾರೆ, ಹೋಗ್ತಾ ಇದ್ದಾರೆ. ನೀನ್ ಯಾವ್ದಪ್ಪ ಈ ರಾಜ್ಯದಲ್ಲಿ? ನಾನು ಅದನ್ನ ಒಂದು ಇನ್ನೊಂದು ಮಾತು ಕೇಳಕ್ಕಿಲ್ಲ. ರಾಜ್ಯದಲ್ಲಿ ರಾಜ್ಯದ ಉಪನಾಯಕ ಉಪದ ಉಪಾಧ್ಯಕ್ಷರು ಅಂತ ನೀವು ಹೇಳ್ಕೊಂತೀರಲ್ಲ, ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ನಿನ್ ಸಂಘಟನೆ ಇದೆ? ಎಲ್ಲಿನ ಎಲ್ಲಿ ನೀನು ಹೋರಾಟ ಮಾಡ್ದೆ? ಮುಳಬಾಗಲ್ ತಾಲೂಕಿನಲ್ಲಿ ಇಟ್ಕೊಂಡಿದೀಯಲ್ಲಪ್ಪ. ಮುಳಬಾಗಲ್ ತಾಲೂಕಿನ ಒಳ್ಳೆ ಶಾಸಕರಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಅಧಿಕಾರಿಗಳನ್ನ ಹಾಕೊಂಡಿದ್ದಾರೆ. ಮೊನ್ನೆನು ದ- ದರ್ಖಾಸ್ತು ಕಮಿಟಿಯಲ್ಲಿ ಒಂದು ಸವಾಲು ಇಸಿದ್ರು ಎಂ ಎಲ್ ಎ ಸಾಹೇಬ್ರು, ನನ್ಗೆ ಸಂತೋಷ ಆಯ್ತು. ಯಾವುದೇ ಒಂದು ಕಾರಣಕ್ಕೆ ಇಲ್ಲಿ ಆ ಏನೋ ಫೋರ್ ಜೀರೋ ಆಗೋಕೆ ನಾನು ಬಿಡಲ್ಲ, ರೈತರಿಗೆ ಅನ್ಯಾಯ ಆಗಿ ಬಿಡಲ್ಲ, ರೈತರಿಗೆ ಒಳ್ಳೇದಾಗ್ಬೇಕಂತ ಬಯಸ್ತಾ ಇದ್ದಾರೆ. ಒಳ್ಳೇದ್ ಮಾಡೋಕೆ ಅವಕಾಶ ಶಾಸಕರು ಕೊಡ್ತಾ ಇದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಸಹಕಾರ ಕೊಡ್ರಿ. ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡಿ, ತಪ್ಪು ಮಾಡಿದ್ರೆ ವಿನಾಕಾರಣ ನೀನು ಮನವಿ ಕೊಡೋದು, ಒಂದು ಶೋ ಕೊಡೋದು, ರೋಲ್ ಕಾಲ್ ಮಾಡೋದು ಬಿಟ್ಬಿಡಪ್ಪ, ಇವೆಲ್ಲ ನಡೆಯಲ್ಲ. ಮುಂದಿನ ದಿನಗಳಲ್ಲಿ ಇದು ಹೈಲೈಟ್ ಆಗತ್ತೆ. ದಲಿತ ಸಂಘಟನೆಗಳು ನಿಮ್ಗೂ ತಕ್ಕ ಉತ್ತರ ಕೊಡತ್ತೆ ಈ ಮೂಲಕ ನಾನು ಹೇಳಕ್ ಇಷ್ಟ.
ನೀವು ಆರೋಪ ಮಾಡೋದು ಸರ್, ಇಡೀ ಜಿಲ್ಲೆಯಲ್ಲಿ ಬರೀ ಮುಳಬಾಗಿಲು ಮುಳಬಾಗಿಲು ಮುಳಬಾಗಿಲಿಗೆ ಸೀಮಿತ. ಯಾವ ರೀತಿ ಹೇಳ್ತೀರಿ ಸರ್? ಉಪಾಧ್ಯಕ್ಷರು ಬರೀ ಮುಳಬಾಗಿಲು ಯಾವ ರೀತಿ ಸೀಮಿತ ಆಗ್ತಿದೆ ಸರ್? ಈ ಮುಳಬಾಗಿಲಲ್ಲಿ ಅಂತದ್ದು ಏನಿದೆ ಸರ್?
ಈ ಮುಳಬಾಗಲ್ ಅಂದ್ರೆ ನಾನು ಆವಾಗ್ಲೇ ತಾವು ತಮ್ಗೆ ಒಂದು ಮಾತಲ್ದೆ, ಹೋರಾಟದ ತವರೂರು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ ತಾಲೂಕು ಕೋಲಾರ ತಾಲೂಕ ಶ್ರೀ ಏನ್ ನಮ್ಮ ನಾರಾಯಣಗೌಡದು ಕೋಲಾರ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಒಂದೊಂದು ಟೀಮ್ ಮಾಡ್ಕೊಂಡಿದ್ದಾರೆ. ಪಾಪ ಅವ್ರಿಗೂ ಗೊತ್ತಿರಲ್ಲ ಈತನ ಯಾವಾಗ ಹೋಗ್ತಾನೆ, ಏನ್ ಲೆಟರ್ ಮಾಡ್ಕೊಂಡು ಹೋಗ್ತಾನೆ ಅನ್ನೋದು. ಅಲ್ಲಿಗೆ ಹೋದಾಗ ಮಾತ್ರ ಗೊತ್ತಾಗಿದೆ. ಈಗ ನಾನು ಹೇಳ್ತೀನಿ, ನಮ್ಮ ತಾಲೂಕಲ್ಲಿರೋ ಈ ತಾಲೂಕು ಅಧ್ಯಕ್ಷನೇ ಬಂದು ಯಾವತ್ತಾದ್ರೂ ಅವ್ರ ಹತ್ರ ಮಾತಾಡೋಣ, ಪ್ರಶ್ನೆ ಮಾಡ್ರಿ ಆತನ, ಏನು ಉತ್ತರ ಎತ್ಕೊಂಡು ಅರ್ಜಿ ಆತ್ಮ ಮನೆಯಲ್ಲೇ ಟೈಪ್ ಮಾಡ್ಕೊತಾನೆ, ಒಂದು ರಾ- ಈ ಕಚೇರಿ ಮನೆಯಲ್ಲೇ ಮಾಡ್ಕೊಂಡಿದ್ದಾನೆ, ಅಲ್ಲಿಂದನೇ ಲೆಟರ್ ಎತ್ಕೊಂಡ್ ಬರ್ತಾನೆ. ಪ್ರತಿಯೊಂದು ತಾಲೂಕುನು ಒಂದೊಂದು ಎತ್ಕೊಂಡು ಹೋಗ್ತಾನೆ, ಯಾವ್ದೋ ಒಂದೊಂದು ಸಬ್ಜೆಕ್ಟ್ ಎತ್ಕೊಂಡು ಹೋಗ್ತಾನೆ. ಆ ಆ ತಾಲೂಕು ಅವ್ನು ಕರ್ಸ್ಕೊಂತಾರೆ, ಅಲ್ಲೊಂದು ಮನವಿ ಸಂಬಂಧಪಟ್ಟವ್ನು ಕೊಟ್ಬಿಟ್ಟು ಬರ್ತಾ ಇರ್ತಾನೆ. ನಾನ್ ಕಲೆ ನೀನ್ ಮನವಿ ಕೊಡೋದು ತಪ್ಪಲ್ಲ, ಇತ್ಯರ್ಥ ಎಷ್ಟಾಗಿದೆ? ಈಗ ನಾನೊಂದು ಮನವಿ ಮೊನ್ನೆ ಮ ಒಂದು ಹೋರಾಟ ಮಾಡಿದ್ವಿ. ಈಗ ನಮ್ಮ ಹೋರಾಟಗಳು ತಾವು ನೋಡ್ತಾನೆ ಇರ್ತೀರಿ. ನಾವ್ ಎಷ್ಟು ಹೋರಾಟಗಳು ಮಾಡಿದ್ವು ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಅದ್ರ ಬಗೆಹರಿಸ್ತೀವಿ. ಇಲ್ಲಾಂದ್ರೆ ಎಂ ಎಲ್ ಎನು ಗೌರವ ಕೊಡಲ್ಲ. ಈಗ ಎಂ ಎಲ್ ಎನ್ ಒಳ್ಳೇದಿಲ್ದೆ ಸೊ ಕೆಲಸ ಮಾಡಿದ್ರೆ ಎಂ ಎಲ್ ಎನು ನಿಲ್ಸ್ತೀವಿ ನಾವು. ಡಿ ಸಿ ಬಂದ್ರು ಗೌರವ ಕೊಟ್ಟಿಲ್ಲ ನಾವು. ನಾವೇಂದ್ರೆ ನಮ್ಮ ಹೋರಾಟಗಳು ಹೆಂಗಂದ್ರೆ ಕೆಲಸ ಮಾಡ್ಬೇಕು, ನಾವೇನ್ ಕೆಲಸ ಮಾಡ್ತೀವಿ, ಅಧಿಕಾರಿಗಳು ನಮ್ಮನ್ನ ನೋಡಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಮ್ಮ ಹೋರಾಟದಲ್ಲಿ ನ್ಯಾಯ ಇದೆ ಅಂತ. ಆ ನ್ಯಾಯ ಇಲ್ಲ ಅಂದ್ರೆ ನಮ್ಗೆ ಗೌರವ ಕೊಡ್ತಾ ಇರ್ಲಿಲ್ಲ. ಹಾಗಾಗಿ ನಿನ್ನ ಕೆಲಸಗಳಲ್ಲಿ ನಿನ್ನ ಒಂದು ಮನವಿಗಳಲ್ಲಿ ಎಷ್ಟು ಇತ್ಯರ್ಥ ಆಗಿದೆ ಅನ್ನೋದು ಹೇಳ್ಬೇಕಲ್ಲ.
ಈಗ ಶ್ರೀರಾಮ ಅದೇ ಎ ಡಿ ಎಲ್ ಅವರು ಸರ್ವೆ ಹೇಳ್ತಾರೆ, ನಾವು ಕರೆಕ್ಟ್ ಕಾನೂನು ಪ್ರಕಾರ ಸರ್ವೆ ಮಾಡಿ ಇದು ಮಾಡಿದ್ರೆ ಕೂಡ ಅದ್ರ ಮೇಲೆ ಆರೋಪ ಮಾಡ್ತಾರೆ ನಳಿನ್ ಗೌಡ ಮತ್ತೆ ಅವರು ನಾರಾಯಣ ಗೌಡ ಬಗ್ಗೆ.
ಹಾ. ಹ್ಮ್. ಈಗ ಒಂದು ತಾಲೂಕಿನಲ್ಲಿ ಎಲ್ಲಾ ಕಡೆನೂ ಆತನ ಅರ್ಜಿಗಳಾಗ್ತಾ ಇರೋದು ಒಂದ್ ಕಡೆ ಇದೆ. ನಾವು ಆರೋಪ ಮಾಡಿದ್ವಿ, ಯಾವುದು ದೇವರ ಸಮುದ್ರ ಅಂಡ್ ಇನ್ನೊಂದು ಇದು ಬರ್ತದೆ ಅಲ್ಲಿ, ಆ ಹಾ ದೊಡ್ಡ ಮಾದನಲ್ಲಿ ಅಂದ್ರೆ ಬಲ್ಲ ಪಂಚಾಯತಿಗೆ. ಇವೇನಂದ್ರೆ ಈ ಪಂಚಾಯತಿಗಳು ಬಂದು ಜೋಡಿ ಗ್ರಾಮಗಳು ಜೋಡಿ ಗ್ರಾಮಗಳು ಜೋಡಿ ಗ್ರಾಮಗಳು ಜೋಡಿ ಗ್ರಾಮಗಳು ಏನಾಗಿದೆ ಅಂದ್ರೆ ಸುಮಾರು ಅರವತ್ತು ಅರವತ್ತು ವರ್ಷಗಳ ಹಿಂದೆನೆ ಆ ಇವೆಲ್ಲ ಪೋಡಿಗಳಾಗಿದೆ, ನಂಬರ್ಗಳಾಗಿದೆ, ಎಲ್ಲ ಆಗಿದೆ. ಇವರು ಕೆರೆ ಒತ್ತುವರಿ ಅಂತ ಹೇಳ್ತಾರೆ. ಕೆರೆ ಪಕ್ಕದಲ್ಲಿ ಖರಾಬ್ ಇರ್ತದೆ, ಖರಾಬಲ್ಲಿ ಯಾರೋ ಸ್ವಲ್ಪ ಅಕ್ವಿಜಿಷನ್ ಇರ್ತಾರೆ. ಕೆರೆ ಒತ್ತುವರಿ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟವರು ಯಾರಾದ್ರೂ ಕೆರೆ ಒತ್ತುವರಿ ಮಾಡ್ಕೊಂಡಿರೋ ಮೇಲೂ ಕಾನೂನು ಕ್ರಮ ಜರುಗತ್ತೆ, ಅಂಥದಕ್ಕೆ ಪ್ರೋ ಪ್ರೋತ್ಸಾಹ ಕೊಡೋ ಅಧಿಕಾರಿಗಳ ಮೇಲೂ ಕಾನೂನು ಕ್ರಮ ಆಗುತ್ತೆ. ಅಂಥದ್ದು ಇಟ್ಕೊಳ್ಳಿ ನೀವು, ಅಂಥದ್ದು ಇಟ್ಕೊಂಡು ಹೋಗಿ ಹೋಗಿ ನಾನು ಕೇಳಿದೆ, ನಾನು ಈ ವಿಚಾರ ಬಂದಾಗ ನಾನು ಸ್ವಲ್ಪ ಕೆಲವೆಲ್ಲ ವಿಚಾರ ಮಾಹಿತಿ ಪಡೆದೆ. ಆ ಮಾಹಿತಿಯಲ್ಲಿ ಎಲ್ಲೇ ಆಗ್ಲಿ ನಾವು ತಪ್ಪು ಮಾಡಿಲ್ಲ, ನಾವು ರಾಜಾರೋಷವಾಗಿ ಹೇಳ್ತಾ ಇದೀವಿ. ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಸಂಬಂಧಪಟ್ಟವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಲಿ, ಲೋಕಾಯುಕ್ತಕ್ಕೆ ಕೊಳ್ಳಿ, ಎ ಸಿ ಕೊಳ್ಳಿ, ನಾವು ತಲೆ ಬಾಗ್ತೀವಿ. ವಿನಾಕಾರಣ ಒಳ್ಳೇದ್ ರೈತರಿಗೆ ಮಾಡ್ಬೇಕಂದ್ರೆ ನಾನು ಎಷ್ಟೋ ಜನ ರೈತರ ಕೆಲಸಗಳು ನಮ್ ಪೆಂಡಿಂಗ್ ಆಗೋಗಿದೆ. ನಾನು ಸುಮಾರು ಎಂಟು ವರ್ಷದಿಂದ ಒದ್ದಾಡ್ ಸಾಯ್ತಾ ಇದೀವಿ. ಪದೇ ಪದೇ ನಾವು ಯಾವ್ದು ಹೇಳಿದ್ರು ಯಾವ್ದೋ ಒಂದು ಸಮಸ್ಯೆ ಹೇಳ್ತಾ ಇರ್ತಾರಲ್ಲ, ಏನ್ ಇವೆಲ್ಲ ಸರಿನಾ ಅಂತ. ಏನ್ ಸರ್ ಮಾಡೋದು, ಒಳ್ಳೇದು ಮಾಡೋಕ್ ಹೋದ್ರು ನಮ್ಗೆ ಈ ತರ ತೊಂದರೆ ಆಗುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ಬಂದು ಈ ತರ ಆ, ರೈತ ಸಂಘದ ಹೆಸರು ಹೇಳ್ಕೊಂಡು ಇವರು ತೊಂದರೆ ಮಾಡ್ತಾರೆ. ಆಯಮ್ಮನ ಪಾಪ ಯಾರೋ ಅವರ ಅಣ್ಣನ ಮಗಳು ಒಬ್ರು ಇದ್ದಾರೆ, ನಳಿನಿ ಗೌಡ ಅಂತ ಹೆಣ್ಮಗಳು. ಆಯಮ್ಮನಿಗೆ ಎಷ್ಟು ಮಾತ್ರ ಗೊತ್ತಿದೆಯೋ ಗೊತ್ತಿಲ್ಲ, ಎಲ್ ಎಲ್ ಬಿ ಮಾಡಿದಾರಂತೆ. ನಾವು ಕೇಳೋದು ತಾಯಿ, ನಿಮ್ಮ ತಾಲೂಕಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳಿದ್ದಾರೆ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಅಲ್ಲಿ ಪ್ರಶ್ನೆ ಮಾಡ್ರಿ. ನಮ್ಮ ತಾಲೂಕಲ್ಲಿ ಪ್ರಶ್ನೆ ಮಾಡಕ್ಕೆ ನಾವು ಹೋರಾಟಗಾರರಲ್ಲಿ ಇದ್ದೀವಿ, ನಾವಿಲ್ಲಿದ್ದೀವಿ, ಸತ್ತೋಗಿಲ್ಲ. ನ್ಯಾಯ ಎಲ್ಲಾದ್ರೂ ಯಾರಾದ್ರೂ ಬಂದು ಕೇಳ್ಬಹುದು, ತಪ್ಪಿಲ್ಲ. ಹಾಗಂತ ವಿನಾಕಾರಣ ಒಳ್ಳೆಯ ಅಧಿಕಾರಿಗಳನ್ನೇ ತೊಂದರೆ ಮಾಡೋದು, ಕೆಟ್ಟ ಅಧಿಕಾರಿಗಳಿದ್ರೆ ಹೋಗ್ರಿ ಅವ್ರ ಮೇಲೆ, ಅವ್ರು ಮಾಡಿರೋ ತಪ್ಪನ್ನು ಎತ್ಕೊಂಡು ಹೋಗ್ಬೇಕು, ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ರಿ. ಯಜನಕ್ ಮಾಡಿದ್ರಿ ನೀವು, ರೆವಿನ್ಯೂ ಮಿನಿಸ್ಟರ್ ಹತ್ರ ಹೋಗಿ, ರೆವಿನ್ಯೂ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಚೀಫ್ ಸೆಕ್ರೆಟರಿ ಹತ್ರ ಹೋಗಿ, ಡಿ ಸಿ ಹತ್ರ ಹೋಗಿ ಕೂತ್ಕೊಳ್ಳಿ. ತಾಲೂಕ್ ಬುಟ್ಟಿ ಆಗಿ ಬಿಟ್ಬಿಟ್ಟಿದೆ ಮುಲ್ಬಾಗ್ಲ. ಮುಲ್ಬಾಗ್ಲು ಬಂದು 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 ನೀವು ಇದ್ ಮಾಡ್ಕೊಂತೀರಾ? ಮುಳಬಾಗಿಲಿಗೆ ಯಾರಿಗೂ ಬರ್ದು ಕೊಟ್ಟಿಲ್ಲ. ಮುಳಬಾಗಿಲು ತಾಲೂಕು ಮುಳಬಾಗಿಲು ತಾಲೂಕಿನ ಜನತೆ ಇದ್ದಾರೆ, ಹೋರಾಟಗಾರರಿದ್ದಾರೆ, ಅಧಿಕಾರಿಗಳಿದ್ದಾರೆ. ತಪ್ಪು ಮಾಡಿದ್ರೆ ಕಣ್ಸೋಕ್ ನಾವು ಇದ್ದೀವಿ. ಆ ಟೈಮಲ್ಲಿ ನಾವು ಕಣ್ಸಿಲ್ಲ ಅಂದ್ರೆ ಬಂದು ನೀವು ಕೇಳಿ, ತಪ್ಪಿಲ್ಲ. ವಿನಾಕಾರಣ ಕೆಲಸ ಮಾಡೋರ್ಗೆ ರೈತರ ಕೆಲಸಗಳ ಅಡಚಣೆಗಳಾಗ್ತಾ ಇದೆ ಅಂತಕ್ಕೆಲ್ಲ ಆಸ್ಪದ ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ.